ಮತ್ತು ಉಪಾಧ್ಯಕ್ಷರಾಗಿ ಸತೀಶ್ ಅವರು ಆಯ್ಕೆಯಾಗಿದ್ದಾರೆ.
ಇಡೀ ತಾಲೂಕಿನಲ್ಲಿ ಯಾರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಎಲ್ಲರೂ ಗೆದ್ದಿದ್ದಾರೋ ಅವರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಮುಂಬರುವ ಚುನಾವಣಾ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಈ ಅಭಿನಂದನಾ ಸಮಾರಂಭವನ್ನು ನಾವು ಪಕ್ಷದ ವತಿಯಿಂದ ಅಧಿಕೃತವಾಗಿ ನಡೆಸ್ತಾ ಇದ್ದೀವಿ.
ಮುಂದಿನ ಶಾಸಕರು ಭಾರತೀಯ ಜನತಾ ಪಾರ್ಟಿಯವರೇ ಆಗ್ತಾರೆ. ಅದಕ್ಕೆ ಇದೇ ಒಂದು ನಾಂದಿ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ.
ಕಾರ್ಯಕರ್ತರು ಮತ್ತು ಮತದಾರರು ಏನಿದ್ದಾರೆ ಅವ್ರಿಗೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಬೇಕು.
ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಸಹಕಾರಿ ಸಂಘಗಳ ಪೈಕಿ ಸರ್ಜಾಪುರದಲ್ಲಿರುವಂತಹ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ಒಂದಾಗಿದೆ. ಇದು ಜಿಲ್ಲೆಯಲ್ಲಿಯೇ ಅತ್ಯುತ್ತಮವಾದಂತಹ ವಹಿವಾಟನ್ನ ನಡೆಸ್ತಾ ಇರುವಂತಹ ಸಹಕಾರಿ ಸಂಘ ಅಂತಲೂ ಕೂಡ ಖ್ಯಾತಿ ಗಳಿಸಿದೆ. ಇದೀಗ ಈ ಒಂದು ಸಂಘಕ್ಕೆ ಇತ್ತೀಚೆಗಷ್ಟೇ ನಡೆದಂತಹ ನಿರ್ದೇಶಕರುಗಳ ಚುನಾವಣೆಯಲ್ಲಿ 12 ಸ್ಥಾನಗಳಿಗೆ 12 ಸ್ಥಾನಗಳು ಕೂಡ ಬಿಜೆಪಿ ಬೆಂಬಲಿತರೇ ಆಯ್ಕೆಯಾಗಿದ್ದಾರೆ. ಹಾಗೆ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕೂಡ ನೇಮಕ ಮಾಡಲಾಗಿದೆ. ಇವರಿಗೆ ಅಭಿನಂದನೆಗಳನ್ನ ತಿಳಿಸುವಂತಹ ಮತ್ತು ಈ ಒಂದು ಚುನಾವಣೆಯಲ್ಲಿ ಶ್ರಮಿಸಿದಂತಹ ಕಾರ್ಯಕರ್ತರುಗಳಿಗೆ ಅಭಿನಂದನೆಗಳನ್ನ ತಿಳಿಸುವಂತಹ ಕಾರ್ಯಕ್ರಮ ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದಂತಹ ನಾರಾಯಣಸ್ವಾಮಿರವರು, ಹಾಗೆ ಶಾಸಕರಾದಂತಹ ಸತೀಶ್ ರೆಡ್ಡಿರವರು, ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾದಂತಹ CK ರಾಮಮೂರ್ತಿರವರು ಹಾಗೂ ಬಿಜೆಪಿಯ ಎಲ್ಲ ಹಿರಿಯ ಮುಖಂಡರು ಕೂಡ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಬಸವರಾಜು, KV Shivappa, ಹಾಗೆಯೇ ನಿಕಟಪೂರ್ವ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಬಿಜೆಪಿಯ ಮಂಡಲ ಅಧ್ಯಕ್ಷರಾದಂತಹ ಜಯಪ್ರಕಾಶ್, ಮುಗಳೂರು ಆಂಜಿ ಹಾಗೆ ಇನ್ನಿತರರು ಸಹ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಈ ತಾಲೂಕಿನಲ್ಲಿ ಒಂದು ಕಾಲದಲ್ಲಿ ಬಿಜೆಪಿ ತನ್ನದೇ ಆದಂತಹ ಶಕ್ತಿಯನ್ನು ಹೊಂದಿತ್ತು. ಆದರೆ ಇತ್ತೀಚಿನ ಎರಡು ಚುನಾವಣೆಗಳಲ್ಲಿ ಪರಾಭವಗೊಂಡಿದೆ. ಪಕ್ಷವನ್ನ ಪುನಶ್ಚೇತನಗೊಳಿಸಬೇಕು, ಕಾರ್ಯಕರ್ತರನ್ನ ಹುರಿದುಂಬಿಸಬೇಕು ಎನ್ನುವಂತ ಮಾತುಗಳನ್ನ ಆಡಿದ್ರು. ಹಾಗೆ ಪಕ್ಷದ ಸಂಘಟನೆಗಾಗಿ ಇನ್ನು ಮುಂದೆ ನಾಯಕರೆಲ್ಲರೂ ಕೂಡ ತಮ್ಮ ಸ್ವಾರ್ಥವನ್ನ ಬಿಟ್ಟು ಎಲ್ಲರೂ ಶ್ರಮಿಸಬೇಕು ಎನ್ನುವಂತ ಕರೆಯನ್ನು ಕೂಡ ನೀಡಿದರು. ಈ ಒಂದು ಅಭಿನಂದನಾ ಸಮಾರಂಭದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, 90 ಮತ್ತು 2000ನೇ ದಶಕದಲ್ಲಿ ಬಿಜೆಪಿ ಇಲ್ಲಿ ಗಟ್ಟಿಯಾದಂತಹ ತನ್ನ ನೆಲೆಯನ್ನ ಕಂಡುಕೊಂಡಿತ್ತು. 2013ರ ಚುನಾವಣೆಯ ನಂತರ ಈ ಒಂದು ತಾಲೂಕಿನಲ್ಲಿ ಬಿಜೆಪಿ ಪರಾಭವಗೊಂಡ ನಂತರ ಸತತವಾಗಿ ಮೂರನೇ ಬಾರಿಯೂ ಕೂಡ ಪರಾಭವಗೊಂಡಿದೆ. ಈಗ ಪಕ್ಷವನ್ನ ಪುನಶ್ಚೇತನಗೊಳಿಸುವಂತಹ ಜವಾಬ್ದಾರಿಯನ್ನ ಈಗ ನಾಯಕರೆಲ್ಲರೂ ಕೂಡ ವಹಿಸಿಕೊಂಡಿದ್ದಾರೆ. ಈ ಒಂದು ಸಭೆಯಲ್ಲಿ ಅದರದ್ದೇ ಆದಂತ ಚರ್ಚೆಗಳು ಕೂಡ ನಡೆದವು. ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಗೆದ್ಕೊಳ್ಳೋ ಮೂಲಕ ಭಾರತೀಯ ಜನತಾ ಪಾರ್ಟಿಯನ್ನ ಅತ್ತಿಬೆಲೆಯಿಂದ ಜಯನಗರದವರೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಮ್ಮ ಹೊಸೂರು ಮುಖ್ಯ ರಸ್ತೆ. ಮೊದಲು ನಾವು ಏನಾದರೂ ಒಂದು ಹೋರಾಟ ಪ್ರಾರಂಭ ಆಗಬೇಕು ಅಂತ ಹೇಳಿದ್ರೆ ಅತ್ತಿಬೆಲೆ ಚನ್ನಾಪುರದಿಂದ ಪ್ರಾರಂಭ ಆಗ್ತಾ ಇತ್ತು. ಅದು ಹಾಗೆ ಬೊಮ್ಮನಹಳ್ಳಿವರೆಗೂ ಕೂಡ ಬಂದು ಜಯನಗರದವರೆಗೂ ಪದ್ಮನಾಭನಗರದವರೆಗೂ ಕೂಡ ಹೋಗ್ತಾ ಇತ್ತು. ಈಗೆಲ್ಲ ಒಂದು ಸ್ವಲ್ಪ ಗ್ಯಾಪ್ ಆಗ್ಬಿಟ್ಟಿದೆ. ಆ ಗ್ಯಾಪ್ ಫಿಲಪ್ ಆಗಬೇಕು. ನಮ್ಮ ಆನೇಕಲ್ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನ ಶಾಸಕರನ್ನ ನಾವು ಗೆಲ್ಸ್ಕೋಬೇಕು ಅನ್ನೋ ಒಂದು ಪಣವನ್ನ ನಾವು ಈ ಸಂದರ್ಭದಲ್ಲಿ ಕೊಡಬೇಕಾಗ್ತದೆ ಬಂಧುಗಳೇ. ಎಲ್ಲ ಪಾರ್ಟಿಯಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ. ಅದನ್ನೆಲ್ಲ ಬದಿಗೊತ್ತಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೊಮ್ಮೆ ಗಟ್ಟಿಗೊಳಿಸುವಂತ ಕೆಲಸವನ್ನ ನಾವು ಮಾಡೋಣ. ಇವತ್ತು ಲೋಕಲ್ ಬಾಡೀಸ್ ಅಲ್ಲಿ ನಮ್ಮ ಕಾರ್ಯಕರ್ತರ ಶ್ರಮ, ನಮ್ಮ ಮುಖಂಡರ ಒಂದು ಶ್ರಮ ಇವತ್ತು ಈ ಭಾಗದಲ್ಲಿ ಎಲ್ಲ ಲೋಕಲ್ ಬಾಡಿಗಳಲ್ಲೂ ಕೂಡ ಅದು PLD ಬ್ಯಾಂಕಿಂದ ಹಿಡಿದು ಪುರಸಭೆಗಳಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿ ನಾವು ಗೆದ್ದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗಟ್ಟಿಗೊಳಿಸೋಣ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಿಜೆಪಿ MLA ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇತ್ತು. ಈ ಕಾಂಗ್ರೆಸ್ MLA ಬಂದ್ಮೇಲೆ ಏನು ಅಭಿವೃದ್ಧಿ ಕೆಲಸಗಳಾಗಿದೆ ನಮ್ಮ ಕಣ್ಮುಂದೆ ಇದೆ. ಅವರೆಲ್ಲ ಬರೀ ಗ್ಯಾರಂಟಿಗಳಲ್ಲಿ ಹಣ ಕೊಡ್ತಾ ಇದ್ದಾರೆ. ಬಡ್ಜೆಟ್ ಬುಕ್ ಅಲ್ಲಿ ನಾರಾಯಣ ಬಡ್ಜೆಟ್ ಬುಕ್ ಅಲ್ಲಿ ಅವ್ರು ಹಾಕಿದ್ದಾರೆ, ಒಂದು ಕ್ಷೇತ್ರಕ್ಕೆ 233 ಕೋಟಿ ದುಡ್ಡು ಕೊಟ್ಟಿದೀವಿ ಅಂತ. ತೆಗೆದು ನೋಡಿದ್ರೆ ಏನು ಅಂತ ಹೇಳಿ ಅದೆಲ್ಲ ಬರೀ ಗ್ಯಾರಂಟಿಗಳದ್ದು MLA ಲೆಕ್ಕದಲ್ಲಿ ಹಾಕಿದ್ದಾರೆ 233 ಕೋಟಿ. ನಾವ್ ಹೇಳಿದ್ವಿ, ಬರೀ 233 ಕೋಟಿ ಯಾಕೆ ಹಾಕ್ತೀರಾ, ಸಂಬಳಗಳು ಕೊಡ್ತಾರಲ್ಲ ಟೀಚರ್ಸ್ಗೆ, ಬೇರೆ ಬೇರೆ ಗ್ರಾಮ ಪಂಚಾಯತಿ ಅವ್ರಿಗೆ ಎಲ್ಲದಕ್ಕೂ ಲೆಕ್ಕ ಹಾಕೊಂಡು ಹಾಕ್ರಿ, 1,000 ಕೋಟಿ ಬರ್ತದೆ, ಅದೇ ಡೆವಲಪ್ಮೆಂಟ್ ನಿಮಗೆ ಕೊಟ್ಟಿದೀವಿ ಅಂತ ಹೇಳ್ಬೋದು ಅಂತ ಕೂಡ ಹೇಳಿದ್ರು. ಅದನ್ನು ನಮ್ಮ ಗೋಪಿ ಅಣ್ಣವ್ರು ಮಾತಾಡಿದ್ರು. ಅದ್ರ ಜೊತೆಗೆ ಗ್ರೇಟರ್ ಬೆಂಗಳೂರನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತು ಇರೋ.
ಎಲ್ಲರೂ ಆನೇಕಲ್ ಕಾರ್ಯಕರ್ತರು ಒಗ್ಗಟ್ಟಾಗಿತ್ತು ಅಂದ್ರೆ ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಆನೇಕಲ್ಲಲ್ಲಿ ಬಾವುಟವನ್ನು ಎತ್ತಿ ಹಿಡಿಬೋದು. ಯಾಕೆ ಅಂತಂದ್ರೆ ಇವತ್ತು ಹರೀಶ್ ಸಭಾಪತಿ ಹೇಳ್ತಾ ಇದ್ರು, ಒಬ್ಬ ಶಾಸಕರು ನಾವು ಕಳ್ಕೊಂಡು ಅಂದ್ರೆ ಅದಕ್ಕೆ ಡ್ಯಾಮೇಜ್ ಆದ ಜಾಗಗಳು ಕಾರ್ಯಕರ್ತರು ಡ್ಯಾಮೇಜ್ ಆಗ್ತಾರೆ, ಕಾರ್ಯಕರ್ತರು FIR ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಎಲ್ಲವೂ ನಾವು ಭದ್ರಕೋಟೆ ಆಗಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಶಾಸಕರನ್ನ ಆಯ್ಕೆ ಮಾಡಬೇಕು. ಅದು ಬಿಜೆಪಿ ಶಾಸಕರ ಆಯ್ಕೆ ನಾವೆಲ್ಲ ಇದಕ್ಕೋಸ್ಕರ ನಾವು ಸಂಘಟಿತರಾಗಬೇಕು. ಬರೀ ಸಭೆ ಸಮಾರಂಭ ಅಲ್ಲ, ಬೂತ್ ಮಟ್ಟದ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಎಲ್ಲ ನಮಗೆ ಮೈನಸ್ ಆಗಿದೆ, ಯಾವ ಸಮುದಾಯ ನಮ್ಮ ಹತ್ರ ಇಲ್ಲ, ಎಲ್ಲ ಸಮುದಾಯಗಳನ್ನ ಒಟ್ಟಾಗಿ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ಇದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತದೆ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಯಾವ ದಲಿತರ ಹೆಸರಲ್ಲಿ, ಯಾವ ಅಹಿಂದ ನಾಯಕರಾಗಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಇವತ್ತು ದಲಿತರಿಗೆ ಇವತ್ತು ಮೋಸ ಮಾಡುವಂಥದ್ದು, ದಲಿತರ ಹಣವನ್ನು ಇವತ್ತು ಲಪಟಾಯಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ದಿನನಿತ್ಯ ಪೇಪರ್ ನೋಡ್ತಾ ಇದ್ದೀರಾ ನೀವು. SC ST ಸಮುದಾಯಕ್ಕೆ ಇಟ್ಟಂತ ಸುಮಾರು 14,000 ಕೋಟಿ ರೂಪಾಯಿ ಇವತ್ತು ಬೇರೆ ಕಡೆ ವರ್ಗಾವಣೆ ಎಲ್ಲ ಮಾಡಿದ್ದಾರೆ. ವಾಲ್ಮೀಕಿ ಜನಾಂಗದಲ್ಲಿ ಏನು ದುಡ್ಡನ್ನು ಮೀಸಲಿಟ್ಟಿದ್ವಿ, ಈ ಎಲ್ಲ ಹಣವನ್ನು ಇವತ್ತು ಬೇರೆ ಬ್ಯಾಂಕ್ಗಳಿಗೆ, ಎಲೆಕ್ಷನ್ಗೆ ಇವತ್ತು ಹಣವನ್ನು ಲಪಟಾಯಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾರು ಬಡವರಿದ್ದಾರೆ, ದೀನ ದಲಿತರಿದ್ದಾರೆ, ಅವ್ರಿಗೆ ನಾವು ಸಹಾಯ ಮಾಡಬೇಕು ಇವತ್ತು ಅಂತ ಏನು ಈ ಕಾಂಗ್ರೆಸ್ ಸರ್ಕಾರ ಏನು ಆಶ್ವಾಸನೆಗಳನ್ನು ಕೊಟ್ಟಿತ್ತು, ಎಲ್ಲ ಕೂಡ ಇವತ್ತು ಮೋಸವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆನೇಕಲ್ ವಿಧಾನಸಭಾ ಕ್ಷೇತ್ರ ಮೀಸಲು SC ಮೀಸಲಿಟ್ಟಂತ ಕ್ಷೇತ್ರ, ಆದ್ರೆ ಇವತ್ತು ಒಬ್ಬರಿಗಾರ ಏನು ಕೂಡ ಸಹಾಯ ಆಗಿಲ್ಲ.
ಹಾಗೆಯೇ ಸರ್ಜಾಪುರದ ರೇಷ್ಮೆ ಬೆಳೆಗಾರರ ಸಹಕಾರಿ ಸಂಘದಲ್ಲಿ ಆಯ್ಕೆಯಾದಂತಹ ಎಲ್ಲ ನಿರ್ದೇಶಕರುಗಳಿಗೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಸನ್ಮಾನಿಸುವಂತ ಕಾರ್ಯಕ್ರಮ ನಡೆದಿದ್ದು ಹೀಗೆ.
ಅನೇಕ ಸಹಕಾರಿ ಕ್ಷೇತ್ರಗಳಲ್ಲಿ ಗೆದ್ದು ಬಂದಿದ್ದಾರೆ. ದಕ್ಷಿಣ ಕ್ಷೇತ್ರದಲ್ಲೂ ಇದ್ದಾರೆ ರಾಜಶೇಖರ್, ಆ ಶಾಸಕರು ಬರಬೇಕಾಗಿತ್ತು. ತಮ್ಗೆ ಹೇಳೋದು ದಕ್ಷಿಣ, ಉತ್ತರ, ಪಶ್ಚಿಮ, ಪೂರ್ವ ಅಂತಲ್ಲ, ಇಡೀ ಆನೇಕಲ್ ತಾಲೂಕು ಏಕದೃಷ್ಟಿಯಿಂದ ರಾಜಕಾರಣಕ್ಕೆ, ಚುನಾವಣೆಗೆ ಯಾವುದೇ ಕಾರ್ಯಕರ್ತ, ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಗ್ರೇಟರ್ ಬೆಂಗಳೂರು ಕಾರ್ಪೊರೇಟರ್ ಇರ್ಬೋದು, ಮೇಯರ್ ಇರ್ಬೋದು ಅಥವಾ MLA ಇರ್ಬೋದು, ನಿಸ್ವಾರ್ಥತೆಯಿಂದ, ತ್ಯಾಗದ ಮನೋವೃತ್ತಿಯಿಂದ ಕಾರ್ಯಕರ್ತರನ್ನ ಬೆಳೀಲಿಕ್ಕೆ ತಮ್ಮ ಸಹಕಾರ ಆಶೀರ್ವಾದ ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ತಮ್ಮ ನಡೆ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಚುನಾವಣೆಯಲ್ಲಿ ಸಹಕಾರವನ್ನು ಆಶೀರ್ವಾದ ಮಾಡಿರ್ತಕ್ಕಂಥ ಮತ್ತೆ ಎಲ್ಲ ನಿರ್ದೇಶಕರಿಗೆ ವಿಶೇಷವಾದಂಥ ಅಭಿನಂದನೆ.
ವೇದಿಕೆ ಮುಖಾಂತರನೇ ಅಲ್ಲ, ಇಡೀ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆದ್ದಂತ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಸಹಕಾರಿ ನಿರ್ದೇಶಕರಿಗೆ ವಿಶೇಷವಾದ ಅಭಿನಂದನೆ.
ಮುನ್ನಡೆಯೋಣ ಮತ್ತು ರಾಜಕೀಯ ಏಳು ಬೀಳುಗಳು ಪ್ರಾರಂಭ ಆಗಿದೆ. ಅನೇಕ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಹತ್ತಿರದಲ್ಲೇ ಇದ್ದಾವೆ. ಕಾಂಗ್ರೆಸ್ಸಿನ 18 ತಿಂಗಳ 19 ತಿಂಗಳ ಸರ್ಕಾರ ನಾವು ನೋಡಿದ್ದೇವೆ. ಜನ ಇವತ್ತು ಏನು ನೋಡ್ತಾ ಇದ್ದಾರೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗಿದೆ. ಮೊನ್ನೆ ನಾವು ಬೆಂಗಳೂರಿನ ಶಾಸಕರು ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಯನ್ನ ಭೇಟಿ ಮಾಡಿ, ಕಳೆದ 19 ತಿಂಗಳಿಂದ ಬೆಂಗಳೂರಿಗೆ ಯಾವುದೇ ಕ್ಷೇತ್ರಕ್ಕೆ ನೀವು ಅನುದಾನ ಕೊಡಲಿಲ್ಲ, ಹೆಚ್ಚು ಅನುದಾನ ಕೊಡಬೇಕು ಅಂತ ಕೇಳಿದಾಗ ಅವ್ರು ಹೇಳಿದಿಷ್ಟೇ, ನನಗೆ ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಪ್ಪ, 250 ಕೋಟಿ ಕೊಡ್ತಾ ಇದ್ದೀನಲ್ಲ ಪ್ರತಿ ಕ್ಷೇತ್ರಕ್ಕೆ ಅಂದ್ರು. ಯಾವ ಸರ್ 250 ಕೋಟಿ ಅಂತ ಕೇಳಿದಾಗ ನಾವು ಮಾಡಿರೋ 5 ಗ್ಯಾರಂಟಿಗಳು ಅಂತ ಹೇಳಿದ್ರು. ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ 250 ಕೋಟಿ ಪ್ರತಿ ತಿಂಗಳು ಬರ್ತಾ ಇದೆ, ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನು ಕೊಡತಕ್ಕಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಆದರೆ ಗ್ಯಾರಂಟಿಗಳನ್ನೇ ನಂಬಿರ್ತಕ್ಕಂಥ ಕಾಂಗ್ರೆಸ್ ಜನರ ಗ್ಯಾರಂಟಿ ಕೊಡ್ತಾ ಇಲ್ಲ ಇವತ್ತು. ಆ ಗ್ಯಾರಂಟಿಗಳನ್ನ ಇನ್ನೆಷ್ಟು ದಿನ ಹೇಳ್ಕೊಂಡು ಹೋಗಕ್ಕೆ ಸಾಧ್ಯ? ಅದನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲಿ ಕೈಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಒಬ್ಬರ ಹತ್ರ ಇಳ್ಕೊಂಡು ಇನ್ನೊಬ್ಬರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಕಾಂಗ್ರೆಸ್ ಇವತ್ತು ದಿವಾಳಿಗೆ ಅಂಚಿಗೆ ಹೋಗ್ತಾ ಇದೆ. ನೀವು ನೋಡಿರ್ಬೇಕು ಇವತ್ತು ಪತ್ರಿಕೆಗಳಲ್ಲಿ, ಸಿದ್ದರಾಮಯ್ಯನವರು ಬಂದ ಮೇಲೆ ಒಂದನೇ ವರ್ಷ 95,000 ಕೋಟಿ ಸಾಲ ಮಾಡಿದ್ರು, ಎರಡನೇ ಬಾರಿಗೆ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಈ ಸತಿ ಬಜೆಟ್ನಲ್ಲಿ 1,16,000 ಕೋಟಿಯಷ್ಟು ಸಾಲವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಸಾಲವನ್ನ ಹೇಗೆ ಒಂದು ಆರ್ಥಿಕ ವ್ಯವಸ್ಥೆ ತಡ್ಕೊಳ್ಳುತ್ತಕ್ಕೆ ಅನ್ನತಕ್ಕಂತಹ ಜ್ಞಾನವೋ ಪರಿಜ್ಞಾನವೋ ಇದೆಯೋ ಇಲ್ಲೋ ಗೊತ್ತಿಲ್ಲ. 16ನೇ ಬಜೆಟ್ ಮಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತು karnataka ರಾಜ್ಯವನ್ನ ದಿವಾಳಿ ಕಡೆಗೆ ತಳ್ತಾ ಇರ್ತಕ್ಕಂಥ ವ್ಯವಸ್ಥೆ.
ಟೈಮಿಗೆ ಬಿಟ್ಟಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತ ನಮ್ಮೆಲ್ಲ ನಾಯಕರುಗಳು ಈಗಾಗಲೇ ಹೇಳಿದ್ದಾರೆ. ಆದರೆ ಒಂದೇ ಒಂದು ಏನಂದ್ರೆ, ನಮ್ಮ ಏನು ಈ ಒಂದು ಸೊಸೈಟಿಗಳನ್ನ ಯಾವ ರೀತಿ ಚುನಾವಣೆ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ, ಅನೇಕ ನಮ್ಮೆಲ್ಲ ನಾಯಕರು, ನಮ್ಮ ಆಂಜನಪ್ಪಣ್ಣವ್ರು ಇರ್ಬೋದು, ಶಿವಪ್ಪ ಅವ್ರು ಇರ್ಬೋದು, ವಿಶ್ವನಾಥ್ ಅವ್ರು ಇರ್ಬೋದು, ಅನೇಕರು ಒಗ್ಗೂಡಿ ವೆಂಕಟರೆಡ್ಡಿ ಇರ್ಬೋದು, ಹಿರಿಯರೆಲ್ಲ ಸೇರಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸೊಸೈಟಿಗಳೆಲ್ಲ ಇವತ್ತು ಭಾರತೀಯ ಜನತಾ ಪಕ್ಷದ ಸೊಸೈಟಿಗಳಾಗಿ ಇವತ್ತು ಸಂಘ ಬೆಳವಣಿಗೆಯನ್ನ ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ನಾಯಕರಿಗೆ ಇವತ್ತು ಅಭಿನಂದನೆಯನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ ಬಂಧುಗಳೇ. ಯಾಕಂದ್ರೆ ಕಳೆದ ಒಂದು 15-20 ವರ್ಷದಿಂದ ಕೂಡ PLD bank ಇರ್ಬೋದು, VSSN ಇರ್ಬೋದು, PAPMC ಇರ್ಬೋದು, ಮತ್ತೆ ನಮ್ಮ ರೇಷ್ಮೆ ಬೆಳೆಗಾರ ಸಂಘ ಇರ್ಬೋದು, ಅನೇಕ ಸಂಘಗಳನ್ನ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಗೆದ್ದಿದ್ದೀವಿ. ಮತ್ತೆ ವಿಶೇಷವಾಗಿ ನಮ್ಮ ಸರ್ಜಾಪುರದ VSSN ಸೊಸೈಟಿನ, ನಮ್ಮ ರೇಷ್ಮೆ ಬೆಳೆಗಾರ ಸೊಸೈಟಿ ಭಾರತೀಯ ಜನತಾ ಪಕ್ಷದ ಪಕ್ಷಕ್ಕೆ ಬಂದ ಮೇಲೆ ಅನೇಕ ಏನು ನಮ್ಮ ಅಧ್ಯಕ್ಷರುಗಳು ವಿಶ್ವನಾಥ್ ಇರ್ಬೋದು, ಶ್ರೀಧರ್ ಅವರು ಇರ್ಬೋದು, ನಂದಕುಮಾರ್ ಇರ್ಬೋದು, ಅನೇಕ ಆಗಿದ್ದಾರೆ.
ಮುರಳೀಕೃಷ್ಣ ಇರ್ಬೋದು, ಕೇಶವ್ ಅವರು ಇರ್ಬೋದು, ಅನೇಕರು ಆಗಿರ್ತಕ್ಕಂಥ ಅಧ್ಯಕ್ಷರುಗಳು ಒಳ್ಳೆಯ ಒಂದು ಆಡಳಿತವನ್ನು ನಡೆಸಿ ಇವತ್ತು ಉತ್ತಮವಾದ ಒಂದು ಬ್ಯಾಂಕನ್ನ ಮಾಡಿದರೆ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳು ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೊಮ್ಮನಹಳ್ಳಿ ಶಾಸಕರಾದಂಥ ಸತೀಶ್ ಅವರು ಕೂಡ ಬಂದಿದ್ದಾರೆ, ಅನೇಕ ನಮ್ಮ ನಾಯಕರುಗಳು ಬಂದಿದ್ದಾರೆ. ಬಂದಿರತಕ್ಕಂಥ ಎಲ್ಲ ನಾಯಕರುಗಳಿಗೂ ಕೂಡ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಇತರೆ ಮುಖಂಡರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಅದು ವಿಶೇಷವಾಗಿ ಸರ್ಜಾಪುರ್ ಸೊಸೈಟಿ ಬ್ಯಾಂಕ್ ಏನಿದೆ, ಈ ಒಂದು ಭಾಗದಲ್ಲಿ ಯುನಾನಿಮಸ್ ಆಗಿ 12ಕ್ಕೆ 12 ಕೂಡ ಗೆದ್ದಿರುವಂಥದ್ದು ನಾವು ನೋಡಿದ್ದೇವೆ.
ನಮ್ಮ ಮತ್ತೊಬ್ಬ ಹಿರಿಯ ಶಾಸಕರಾಗಿದ್ದಂಥ ಸತೀಶ್ ರೆಡ್ಡಿರವರು ಸಹ ನಮಗೆ ಮಾರ್ಗದರ್ಶನ ನೀಡಿ ಮುಂದುವರಿಸಿದ್ದಾರೆ. ಆಮೇಲೆ ಗೌರವ ರೆಡ್ಡಿಯವರಿದ್ದಾರೆ.
2 ಚುನಾವಣೆ ಆಗಿದೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಆನೇಕಲ್ ತಾಲೂಕಿನ ಮೂರು ಮಂಡಲದ ಅಧ್ಯಕ್ಷರು, ರಾಮರಾಜ್ ನಿರ್ದೇಶಕರು, ಮತ್ತೆ ಯಲ್ಲಾರೆಡ್ಡಿ ಅವರು, ನಮ್ಮ ಬಸವರಾಜ್ ಅವರು, ಶಿವಪ್ಪನವರು, ಆಂಜನಪ್ಪನವರು, ಎಲ್ಲ ಮಾನ್ಯಗಳು ಸೇರಿದ್ದಾರೆ.
ಆ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ರಾಘವೇಂದ್ರ ಅವರ ಮಿಸಸ್ಸು ಮತ್ತು ಮತ್ತೊಬ್ಬರು ವೆಂಕಟೇಶ್ ಅವರು ಗೆದ್ದಿರುವಂಥದ್ದು. ಮತ್ತು PLD bank ಇರ್ಬೋದು, ಬೇರೆ ಎಲ್ಲ ಸೊಸೈಟಿಗಳು, ಬ್ಯಾಂಕ್ಗಳು ಆನೇಕಲ್ ಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ಮತ್ತು ಇಲ್ಲಿನ ಸ್ಥಳೀಯ ಶಾಸಕರು ಕಾಂಗ್ರೆಸ್ ಇದ್ದರೂ ಕೂಡ ಇಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಯುನಾನಿಮಸ್ ಆಗಿ ಗೆಲ್ಲುವಂಥದ್ದನ್ನು ನಾವು ನೋಡಿದ್ದೇವೆ.
ಸ್ವಾಗತವನ್ನು ಮಾಡ್ತಾ ಸಹಕಾರಿ ಕ್ಷೇತ್ರದಲ್ಲಿ ಬಿಜೆಪಿಯ
ಪಕ್ಷ ಗಟ್ಟಿಯಾಗಿದೆ.
ಹೊಸ ಪರ್ವ ಆನೇಕಲ್ ತಾಲೂಕಲ್ಲಿ ಪ್ರಾರಂಭ ಆಯಿತು.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಬೇಕು ಮತ್ತು ಇಲ್ಲಿ ಶಾಸಕರು ಗೆಲ್ಲಬೇಕು.
20-25 ವರ್ಷದ ಹಿಂದೆ
ಅದಕ್ಕೆ ಬೇಕಾದಂಥ ಬುನಾದಿಯನ್ನು ಮತ್ತೊಮ್ಮೆ ಹಾಕಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ ಕರೆಯನ್ನು ಕೊಟ್ಟಿದ್ದೇವೆ.
PLD ಬ್ಯಾಂಕಿನ ಅಧ್ಯಕ್ಷರಾಗಬೇಕು,
ಪಕ್ಷ ಮತ್ತು ಇಲ್ಲಿನ ನಮ್ಮ ಕಾರ್ಯಕರ್ತರು ಎರಡು ಕಣ್ಣಿದ್ದಾಗ ಅವರೆಲ್ಲರನ್ನ ಜೋಡಿಸ್ಕೊಂಡು ಪಕ್ಷವನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ನಿರ್ದೇಶಕರಾಗುವುದಕ್ಕೂ ಸಹ ನಮಗೆ ಶಕ್ತಿ ಇದೆಯೋ ಇಲ್ವೋ ಅಂತ.
ಯಾಕಂದರೆ ನಾನು ಕೂಡ ಒಬ್ಬ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಿಂದೆ ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಇಲ್ಲಿನ ಋಣ ಇದೆ, ಆ ಋಣವನ್ನು ತೀರಿಸುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡೋಣ.
ಆ PLD ಬ್ಯಾಂಕಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಹಕಾರ, ಮಾರ್ಗದರ್ಶನ, ಅವರ ಬದ್ಧತೆಯೊಂದಿಗೆ ಪ್ರಾರಂಭವಾದಂತ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರ ಪ್ರವೇಶ
ನಾನು 4 ಬಾರಿ MLA ಆಗಬೇಕು ಅಂತ ಹೇಳಿದ್ರೆ ನನಗೆ ತಾಯಿಯ ರೀತಿ ಸಹಕಾರ ಮಾಡಿದಂಥದ್ದು ಆನೇಕಲ್ ಆಗ. ಆದ್ದರಿಂದ ಈ ಭಾಗದ ಜನಗಳ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ.
ಆನೇಕಲ್ ತಾಲೂಕಿನ ಎಲ್ಲ ಸಹಕಾರಿ ಕ್ಷೇತ್ರಗಳಲ್ಲೂ ಬಿಜೆಪಿ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಿಂದ ಪರಿವರ್ತನೆ ತರಬೇಕಂತೇಳಿ ಪ್ರಯತ್ನವನ್ನು ಮಾಡಿದ್ರು.
ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ ಅದನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಕಾರ್ಯಕರ್ತರನ್ನು ಕೂಡ ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಎಲ್ಲ ಸಹಕಾರಿ ಕ್ಷೇತ್ರ PLD bank ಚುನಾವಣೆ ನಂತರ.
ಅವ್ರಿಗೆ ತೊಂದರೆ ಇದ್ದಾಗ ಅವ್ರ ಜೊತೆ ನಿಲ್ತೇವೆ.
ನಮ್ಮ ಜಯಭಾರತಿ ವಿದ್ಯಾಸಂಸ್ಥೆ ಇರ್ಬೋದು, ರೇಷ್ಮೆ ಬೆಳೆಗಾರರ ಸಂಘ, ಸಹಕಾರ ಸಂಘ ಸರ್ಜಾಪುರ ಇರ್ಬೋದು, ಮತ್ತು ಆನೇಕಲ್ ತಾಲೂಕಿನ ಮಾಯಸಂದ್ರ, ಹತ್ತಿಬೆಲೆ, ದೊಡ್ಡಾಗಡೆ, ಚಿಕ್ಕೋಸಳಿ, ಆನೇಕಲ್ ಎಲ್ಲ ಸಹಕಾರಿ ಕ್ಷೇತ್ರಗಳಲ್ಲಿ BJP ಆಡಳಿತ ಇವತ್ತು ನಾವು ನೋಡ್ತಾ ಇದ್ದೇವೆ. BJP ಕಾರ್ಯಕರ್ತರ ಅಧಿಕಾರಕ್ಕೆ ಬಂದ ನಂತರ ಸರ್ಜಾಪುರ ರೇಷ್ಮೆ ಬೆಳೆ ಸಹಕಾರ ಸಂಘ ಪರಿವರ್ತನೆ ಮಾಡಿದ್ದೀವಿ. ಬಹುಶಃ ಅಲ್ಲಿನ ಡಿಪಾಸಿಟ್, ಅಲ್ಲಿನ ಆಡಳಿತ ಬದಲಾವಣೆ, ಸನ್ಮಾನ್ಯ ವಿಶ್ವನಾಥ್ ಅವರ ಕಾಲ ಭಾಳಷ್ಟು ಬದಲಾವಣೆಗಳನ್ನ ನೋಡಿದ್ದೀವಿ. ಅದೇ ರೀತಿ ಅತಿಬೇಲಿ ಜಯಭಾರತಿ ವಿದ್ಯಾಸಂಸ್ಥೆ, ಆ ಬಸವರಾಜ್ ಇರ್ಬೋದು, ಆಂಜನಪ್ಪ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಅವರ ಅಧಿಕಾರಕ್ಕೆ ಬಂದ ನಂತರ ಅನೇಕ ಬದಲಾವಣೆಗಳನ್ನು, ಅಭಿವೃದ್ಧಿಯನ್ನು ನೋಡ್ತಾ ಇದ್ದೀವಿ.
ಎಲ್ಲ ಹಿರಿಯರು ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಬೇಕು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಮಂಡಲದ ಅಧ್ಯಕ್ಷರಾದ ಶ್ರೀ ರಾಮಶೇಖರ್ ರೆಡ್ಡಿ ಅವರು, ಬಸಣ್ಣ ಅವರು, ಜಯಣ್ಣ ಅವರು, ದಯವಿಟ್ಟು.
12 ನಿರ್ದೇಶಕರ ಸ್ಥಾನವನ್ನು BJP ಅಭ್ಯರ್ಥಿಗಳೇ ಅವಿರೋಧವಾಗಿ ಅನ್ನೋ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಿರುವಂಥ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಈ ಒಂದು ಸಮಾರಂಭವನ್ನು, ಅಭಿನಂದನಾ ಸಮಾರಂಭವನ್ನು ನಿರ್ದೇಶಕರಿಗೆ ಮತ್ತು ಎಲ್ಲ ನಮ್ಮ BJP ಕಾರ್ಯಕರ್ತರಿಗೆ ಮತ್ತು ಎಲ್ಲ ನಮ್ಮ ನಾಯಕರುಗಳಿಗೆ ಅಭಿನಂದನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ನಮ್ಮ ಬೆಂಗಳೂರು ಜಿಲ್ಲಾ ದಕ್ಷಿಣ ಜಿಲ್ಲಾ ಅಧ್ಯಕ್ಷರಾದ KC ರಾಮಮೂರ್ತಿಯವರು ಮತ್ತು ನಮ್ಮ ನಾಯಕರಾದಂಥ ಗೋಪಿನಾಥ್ ರೆಡ್ಡಿಯವರು ಮತ್ತು ಬೊಮ್ಮನಹಳ್ಳಿ ಶಾಸಕರಾದಂಥ ಸತೀಶ್ ರೆಡ್ಡಿಯವರು, ನಮ್ಮ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು, ಎಲ್ಲ ನಮ್ಮ ನಾಯಕರುಗಳು ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ಸರ್, ಏನು ಪಕ್ಷದ ಸಂಘಟನಾತ್ಮಕವಾಗಿ ಆ ಒಂದು ಚಿಂತನೆಗಳೇನಾದರೂ ಪಕ್ಷವನ್ನ, ಅಂದ್ರೆ ಒಂದು ಕಾಲದಲ್ಲಿ ಬಿಜೆಪಿ ಭದ್ರಕೋಟೆ, 2 ದಶಕಗಳ ಕಾಲ ನಿಮ್ಮದೇ ಶಾಸಕರು ಸಚಿವರು ಕೂಡ ಆಗಿದ್ರು. ಇವತ್ತೆಲ್ಲ ಒಂದ್ ಕಡೆ ನಿಮ್ಮ ಒಳ ಗುಂಪುಗಳಿಂದ ಪಕ್ಷ ಮತ್ತೆ ಕಾರ್ಯಕರ್ತರಿಗೆ ವಿಶೇಷವಾಗಿ ತೀವ್ರವಾದಂತ ನೋವಾಗಿದೆ. ಅದ್ರ ಬಗ್ಗೆ ಏನಾದ್ರು ನೀವೇನಾದ್ರು ಸಮಾಲೋಚನೆಗಳು ಮಾಡ್ತಿದ್ದೀರಾ? ಪಕ್ಷ ಸಂಘಟನೆಗೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಮುಂದಾಗ್ತೀರಾ?
ತಮಗೆಲ್ಲ ಗೊತ್ತಿರುವಂತೆ ಈಗ ಎಲ್ಲ ಚುನಾವಣೆಗಳನ್ನು ತಮ್ಮ ಮಾಧ್ಯಮದವ್ರು ನೋಡಿದ್ದೀರಾ. ಆನೇಕಲ್ನಲ್ಲಿ ನಡೆದಿರತಕ್ಕಂಥ ಎಲ್ಲ ಏನೇ ಭಿನ್ನಾಭಿಪ್ರಾಯಗಳಿದ್ರು, ಪಕ್ಷದ ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲಗಳಿದ್ರು, ಚುನಾವಣೆ ಅಂತ ಬಂದಾಗ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಮ್ಮ BJP ಅಭ್ಯರ್ಥಿಗಳೇ ಜಯಗಳಿಸಿದ್ದಾರೆ. ಯಾವುದೇ ಒಂದು ಹಿಂದು ಮುಂದೆ ನೋಡದೆ ಏನೇ ಮನಸ್ತಾಪಗಳಿದ್ರೂ ಸಹಿತ ಎಲ್ಲ ಚುನಾವಣೆಗಳಲ್ಲಿ ನಮ್ಮ PLD bank ಇರ್ಬೋದು, ಎಲ್ಲ ಸಹಕಾರ ಸಂಘಗಳು, ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಂಘ, ಆನೇಕಲ್ VSSN, Doddagade VSSN, Mayasandra VSSN, ಎಲ್ಲ ನಮ್ಮ ಕಾರ್ಯಕರ್ತರೇ ನಮ್ಮ ಪಕ್ಷದ ಅಭ್ಯರ್ಥಿಗಳೇ ಅಧ್ಯಕ್ಷರು ಆಗಿದ್ದಾರೆ, ಸದಸ್ಯರು ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ಗೊಂದಲಗಳಿಲ್ಲ. ಮುಂದಿನ ದಿನಗಳಲ್ಲಿ ಏನೇ ನಮ್ಮ ಮನಸ್ತಾಪಗಳಿದ್ರು ನಾವು ನೋಡಿ, ಈಗ ತಮ್ಗೆ ಗೊತ್ತಿರುವಂತೆ ಒಂದು ಅಭಿನಂದನಾ ಸಮಾರಂಭದಲ್ಲಿ ಸುಮಾರು ಒಂದು 3000 ಜನಕ್ಕೆ ಹೆಚ್ಚು ನಾವು ಇನ್ನು ಕಾರ್ಯಕರ್ತರ ಒಂದು ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಲು ಮತ್ತು ನಮ್ಮ ಪಕ್ಷದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ BJP ಇಲ್ಲಿ ಅತಿ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸ್ಥಳೀಯ ಸಂಸ್ಥೆಗಳಲ್ಲಿ ನೀವು ಸ್ವೀಪ್ ಮಾಡ್ತೀರಾ, ಅಂದ್ರೆ ನಿಮ್ಗೆ ಎದುರಾಳಿಗಳೇ ಇಲ್ದಂತೆ ಗೆಲ್ತೀರಾ. ಆದ್ರೆ ವಿಧಾನಸಭೆಗೆ ಬಂದಾಗ ಮಾತ್ರ ನೀವು ಗುಂಪುಗಳು, ಒಂದೊಂದು ಭಾಗ ಒಂದೊಂದು ಕಡೆ, ಸರ್ಜಾಪುರ ಭಾಗ ಒಂದು ಕಡೆ, ಅತ್ತಿಬೆಲೆ ಭಾಗ ಒಂದು ಕಡೆ, ಆನೇಕಲ್ ಭಾಗ ಒಂದು ಕಡೆ, ಹೀಗಾಗತ್ತೆ. ಯಾಕೆ ಸರ್?
ಈ ಆ ಥರ ಏನಿಲ್ಲ. ಈಗ ಆಲ್ರೆಡಿ ಹಿಂದೆ ಮೂರು ಮಂಡಲಗಳಿತ್ತು, ನಮ್ಗೆ ತಮಗೂ ಗೊತ್ತಿದೆ. MLA election ಬಂದಾಗ ಸ್ವಲ್ಪ ಅಲ್ಪ ಸ್ವಲ್ಪ ಕ್ಯಾಂಡಿಡೇಟ್ಗಳ ಅಭ್ಯರ್ಥಿಗಳ ಹಿನ್ನೆಲೆಯಲ್ಲಿ ಸ್ವಲ್ಪ ನಮ್ಗೆ ಹಿನ್ನಡೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ತಮ್ಮ ಮಾಧ್ಯಮದವ್ರಿಗೆ ತಾವು ನಾನು ತಿಳಿಸ್ಕೊಳ್ಳೋದೇನೆಂದರೆ, ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏನಿದು ಡಿಮಿಲಿಟೇಷನ್ ಆಗುತ್ತಾ ಬಿಡುತ್ತೋ, ಯಾವುದೋ ಒಂದು ಒಳ್ಳೆಯ ಅಭ್ಯರ್ಥಿನ ನಾವು ಈ ಆನೇಕಲ್ಲಲ್ಲಿ ಹಾಕಿ ಎಲ್ಲ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸಿನಿಂದ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ. ಮತ್ತು ನಮ್ಮ BJPಯ MLAಗಳನ್ನು ನಾವು ಗೆಲ್ಲಿಸೋಗಳ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಇಲ್ಲಾಂದ್ರೆ ಊಟ ತಿನ್ಬಿಟ್ಟು ನೀವು ಯಾರು ಆಡಲ್ಲ.
ಇವತ್ತು ಅಭೂತಪೂರ್ವವಾಗಿ ಕಳೆದ 15 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಈ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು 3 ಕೋಟಿಗೂ ಹೆಚ್ಚಿನ ಒಂದು ಲಾಭದಲ್ಲಿ ಇವತ್ತು ಸೊಸೈಟಿ ಇದೆ. ಮುಂದಿನ 5 ವರ್ಷಗಳಲ್ಲಿ ಇನ್ನೂ ಹಲವಾರು ರೀತಿಯ ಯೋಜನೆಗಳನ್ನು ಮಾಡಿಕೊಂಡು ಇವತ್ತು ಏನು 100ಕ್ಕೂ ಹೆಚ್ಚು ಏನಿಲ್ಲಿ ಕೋಟಿಗಳಷ್ಟು ಹಣವನ್ನು ಏನು ಡಿಪಾಸಿಟ್ ಮಾಡಿದ್ದಾರೆ, ಅದನ್ನು ಸಾರ್ವಜನಿಕರಿಗೆ ಯಾವ ರೀತಿ ಉಪಯೋಗ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಚಿಂತನೆ ಮಾಡಿ ಸಾಮಾನ್ಯ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಹಕಾರ ಸಂಘ ಕೆಲಸ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಇದನ್ನು ಮಾಡುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು.
ಮತ್ತು ನಿರ್ದೇಶಕರ ಒಂದು ಏನು ಅವಿರೋಧವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆಯ್ಕೆಯಾಗಿದ್ದರು. ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರ ಸಮ್ಮುಖದಲ್ಲಿ ಈ ದಿನ ಗಾರ್ಡನ್ ಪ್ಯಾಲೇಸ್ ಇದರಲ್ಲಿ ಇವತ್ತು ಸರ್ಜಾಪುರದಲ್ಲಿ ಅವರಿಗೆ ಅಭಿನಂದನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಅದರ ಪ್ರಯುಕ್ತವಾಗಿ ಸಾವಿರಾರು ಜನ ಕಾರ್ಯಕರ್ತರು ಬಂದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ನಾಯಕರು, ನಮ್ಮ ಕೇಂದ್ರ ಸಚಿವರು, ಮಾಜಿ ಕೇಂದ್ರ ಸಚಿವರು ನಾರಾಯಣಸ್ವಾಮಿಯವರು ಹಾಗೂ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸತೀಶ್ ರೆಡ್ಡಿಯವರು ಹಾಗೂ ನಮ್ಮ ದಕ್ಷಿಣ ಜಿಲ್ಲೆಯ ಅಧ್ಯಕ್ಷರಾದ ರಾಮಮೂರ್ತಿಯವರವರು ಹಾಗೂ ನಮ್ಮ MLC Gopinath ರೆಡ್ಡಿಯವರು ಎಲ್ಲ ಅವರ ಸಮ್ಮುಖದಲ್ಲಿ ಅವರಿಗೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಒಂದು ಈ ಒಂದು ಅಭಿವೃದ್ಧಿಯನ್ನು ಇದು ಇಷ್ಟು ದಿನಗಳ ಕಾಲ ಏನು ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿದರು, ಅದೇ ರೀತಿಯಲ್ಲಿ ಈ ಒಂದು ಸಮಿತಿಯು ಸಹ ಅವರ ಒಂದು ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಒಂದು ಸೊಸೈಟಿಯನ್ನು ಅಭಿವೃದ್ಧಿ ಮಾಡಿ ಈ ಭಾಗದ ರೈತರಿಗೆ ಮತ್ತು ಎಲ್ಲ ಮೆಂಬರ್ಗಳಿಗೆ ಸಹ ಅವರ ಅನುಕೂಲ ಮಾಡಿಕೊಡ್ಬೇಕಾಗಿ.
ಹಾಂ ಹಾಂ, ಮತ್ತೆಲ್ಲ ಹೋಗ್ತಾವ್ರೆ ಡ್ಯೂಟಿಗ. ಹ್ಞೂ, ನಾನು ಇಲ್ಲಿ ಡ್ಯೂಟಿ ಮೇಲೆ ಇದ್ದೀನಿ, ಇಲ್ಲಾಂದ್ರೆ ನಾನು ಗಾಡಿ ಕಳಿಸ್ತಾ ಇದ್ದೆ. ಇನ್ನೊಂದು 1 ಅವರು. ಹಾಂ.
ಜೈಬೇರಿ ಬಾರಿಸ್ಕೊಂಡು ಬಂದಿದ್ದಾರೆ. ಆದ್ರಿಂದ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಇದೇ ರೀತಿಯಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು ಎಲ್ಲ ಗೆಲ್ಲಬೇಕು ಮತ್ತು ಶಾಸಕರನ್ನು ಗೆಲ್ಲಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಮನವಿಯನ್ನ ಮಾಡ್ತೀನಿ.
ನನ್ನನ್ನು ಕರೆದ್ಬಿಡು. ಈ ದಿನ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರುಗಳಿಂದ ಈ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಕಾರ್ಯಕರ್ತರುಗಳಿಗೆ ಮತ್ತು ಅಭಿಮಾನಿಗಳಿಗೆ ಈ ದಿನ ಒಂದು ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಮಾರಂಭದಲ್ಲಿ ಸತೀಶ್ ರೆಡ್ಡಿ ಅಣ್ಣ, ಬೊಮ್ಮನಹಳ್ಳಿ ಶಾಸಕರು, ಮತ್ತು ರಾಮಮೂರ್ತಿ ಅಣ್ಣ, ಜಯನಗರ ಶಾಸಕರು, ಮತ್ತು ನಮ್ಮ ಮುನ್ರಾಜಣ್ಣ, ಆಂಜಿನಣ್ಣ ಎಲ್ಲ ಸೇರಿ ತುಂಬ ಈ ಒಂದು ಪ್ರೋಗ್ರಾಮನ್ನು ವಿಶೇಷವಾಗಿ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಮತ್ತು ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ, ಆ ಕಾರ್ಯಕರ್ತ
ಕರೆದು ನಮ್ಮನ್ನು ಏನಿವತ್ತು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ನಿರ್ದೇಶಕರಾಗಿ ಮಾಡಿದಾರಂತಹ ಸಂದರ್ಭದಲ್ಲಿ ಅವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಎಲ್ಲ ತೀರ್ಮಾನ ಮಾಡಿ ಅವ್ರನ್ನೆಲ್ಲ ಕರೆದು ಅವ್ರಿಗೆಲ್ಲನೂ ಅಭಿನಂದನೆಗಳನ್ನು ಹೇಳಿ ಅವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಎಲ್ಲ ಬಂದಿರುವಂತಹ ರೈತರಿಗೆ ಮತ್ತು ಕಾರ್ಯಕರ್ತರಿಗೆ ತುಂಬ ಹೃದಯದಂತಹ ಧನ್ಯವಾದಗಳನ್ನ.
ಆಗಿ ಆಯ್ಕೆಯಾಗಿದ್ದಾರೆ. ಆ ಸದಸ್ಯರಲ್ಲಿ ಅಧ್ಯಕ್ಷರಾಗಿ ನಂದಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಸತೀಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಸರ್ಜಾಪುರ ಮಂಡಲದ ಪರವಾಗಿ ಹಾಗೂ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಮತ್ತು ಸದಸ್ಯರಿಗೆಲ್ಲರೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರ ಪರವಾಗಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ಈಗಿನ ವ್ಯವಸ್ಥೆಗಳು ಯಾವ ಥರ ನಡೀತಾ ಇದೆ ಅದೇ ಥರ ಇನ್ನೂ ಹೆಚ್ಚಿಗೆ ಮುಂದುವರಿಯಲಿ ಅಂತ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ.
ಇವತ್ತಿಗೆ ಏನು ಎರಡನೇ ಸ್ಥಾನ ಒಳಗಿದೆ, ಒಂದನೇ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಇವಾಗ ಅಧ್ಯಕ್ಷ ಆಗಿದ್ದಾರೆ ನಮ್ಮ ನಂದಕುಮಾರ್ ಅವರು, ಉಪಾಧ್ಯಕ್ಷ ನಮ್ಮ ಸತೀಶ್ ಅವರ ನಮ್ಮ ಫ್ರೆಂಡು ಉಪಾಧ್ಯಕ್ಷ ಆಗಿದ್ದಾರೆ. ಇವಾಗ ಆಗಿರೋ ಸಿಬ್ಬಂದಿ ಎಲ್ಲರೂ 3 ಕೋಟಿ 25 ಲಕ್ಷ ಲಾಭ ತೋರಿಸಿದ್ದೀನಿ, ಎರಡು ಹತ್ರ ಬ್ರಾಂಚ್ ಕಟ್ಟಿದ್ದೀನಿ, ಇವರು 5 ಕೋಟಿ ಲಾಭ
ಬ್ಯಾಂಕ್ನ ಎಲ್ಲ ಸದಸ್ಯರುಗಳು ನಮ್ಮ BJP ಪರವಾಗಿ ಎಲ್ಲ ಇಲ್ಲಿ ಚುನಾಯಿತರಾಗಿ ಎಲ್ಲ ಬಂದಿದ್ದಾರೆ. ಸೊ ಅವರಿಗೆಲ್ಲರಿಗೂ ಈ ಒಂದು ನಮ್ಮ ಭಾಗದ ಎಲ್ಲರೂ ಸೇರಿ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಮುಖಂಡರುಗಳು, ನಾಯಕರುಗಳು, ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ಅದರ ಜೊತೆಗೆ ಇಡೀ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಸೇವಾ ಸಹಕಾರ ಬ್ಯಾಂಕ್ಗಳಿರ್ಬೋದು, PLD bank ಇರ್ಬೋದು, ರೈತರ ಸೇವಾ ಸಹಕಾರ ಬ್ಯಾಂಕ್ಗಳಿರ್ಬೋದು, ಎಲ್ಲದರಲ್ಲಿ ಕೂಡ ನಮ್ಮ ಪ್ರತಿನಿಧಿಗಳು, ಅಭ್ಯರ್ಥಿಗಳು ಪ್ರತಿನಿಧಿಸಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಇಡೀ ತಾಲೂಕಿನಲ್ಲಿ ಯಾರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಎಲ್ಲರೂ ಗೆದ್ದಿದ್ದಾರೋ ಅವರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೋರ್ತಾ ಇದ್ದೀನಿ. ಶುಭವಾಗಲಿ, ಜೈ ಹಿಂದ್.
ಪದಾಧಿಕಾರಿಗಳ ಕಡೆಯಿಂದ ಎಲ್ಲ ಸದಸ್ಯರಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಮುಂಬರುವ ಚುನಾವಣಾ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಈ ಅಭಿನಂದನಾ ಸಮಾರಂಭವನ್ನು ನಾವು ಪಕ್ಷದ ವತಿಯಿಂದ ಅಧಿಕೃತವಾಗಿ ನಡೆಸ್ತಾ ಇದ್ದೀವಿ. ಎಲ್ಲ ಕಾರ್ಯಕರ್ತರನ್ನ ಮತ್ತೆ ಒಗ್ಗೂಡಿಸ್ಬೇಕು, ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ತುಂಬಬೇಕು. ಅದಕ್ಕೆ ಒಂದು ಕಾರಣೀಭೂತವಾಗಿ ನಮ್ಮ ಸರ್ಜಾಪುರ ಸೊಸೈಟಿಯಲ್ಲಿ ಎಲ್ಲ BJP ತಂಡ ಗೆದ್ದಿರೋ ಸಲುವಾಗಿ ಒಂದು ಅಭಿನಂದನೆಯನ್ನು ಇಟ್ಕೊಂಡು ಇದರ ಮುಖಾಂತರ ನಮ್ಮ ಎಲ್ಲ ಜನಪ್ರತಿನಿಧಿಗಳನ್ನು ಕರೆದು ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಿ ಸ್ವಲ್ಪ ಉತ್ಸಾಹ ತುಂಬಿಸ್ತಾ ಇದ್ದೀವಿ. ಇದು ತಾಲೂಕಿನ ಎಲ್ಲ ಕಡೆ ಆಗಬೇಕು ಮತ್ತು ಇಡೀ ತಾಲೂಕಿನಲ್ಲಿ BJP ಜೈ ಬಾರಿಸ್ಬೇಕು, ಬಾರಿಸುತ್ತೆ.
ಸರ್ಜಾಪುರದ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ನೂತನ ನಿರ್ದೇಶಕರು, ಅಧ್ಯಕ್ಷ, ಉಪಾಧ್ಯಕ್ಷರುಗಳಿಗೆ ಅಭಿನಂದನೆ. ಆ ಮೂಲಕ ಕಾರ್ಯಕರ್ತರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಮತ್ತು ಅವ್ರಿಗೊಂದು ಔತಣಕೂಟನ ಕಾರ್ಯಕ್ರಮನ ಸರ್ಜಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಏನು ಈ ಚುನಾವಣೆ ಅವಿರೋಧವಾಗಿ 10 ಜನ ಆಯ್ಕೆಯಾಗಿ ಎರಡಕ್ಕೆ ಕಾರಣಾಂತರದಿಂದ ಚುನಾವಣೆ ನಡೆದು ಅದು ಕೂಡ ಅಭೂತಪೂರ್ವವಾದಂಥ ವಿಜಯವನ್ನು ಸಾಧಿಸುವಂಥ ಕೆಲಸ ಆಗಿದೆ. ಇಡೀ ತಾಲೂಕಿನಲ್ಲಿ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ BJP ಭರ್ಜರಿ ಜಯವನ್ನು ಗಳಿಸ್ತಾ ಇದೆ. ಇದು ಮುಂದಿನ ಎಲ್ಲ ಚುನಾವಣೆಗಳಿಗೆ ಮುನ್ಸೂಚನೆ. ಮುಂದೆ ಎಲ್ಲ ಚುನಾವಣೆಗಳಲ್ಲೂ ಭಾರತೀಯ ಜನತಾ ಪಾರ್ಟಿ ಒಂದು ಅಭೂತಪೂರ್ವವಾದ ಸಾಧನೆಯನ್ನು ಮಾಡ್ತಾರೆ. ಮುಂದಿನ ಶಾಸಕರು ಭಾರತೀಯ ಜನತಾ ಪಾರ್ಟಿಯವರೇ ಆಗ್ತಾರೆ. ಅದಕ್ಕೆ ಇದೇ ಒಂದು ನಾಂದಿ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ. ಕಾರ್ಯಕರ್ತರಿಗೆ ಒಂದು ಹೊಸ ಹುಮ್ಮಸ್ಸು ಈ ಇತ್ತೀಚೆಗೆ ತಾಲೂಕಿನಲ್ಲಿ ನಡೆದಿರುವಂಥ ಎಲ್ಲ ಸಹಕಾರ ಚುನಾವಣೆಗಳಿಂದ ತುಂಬಿದೆ. ಈ ಏನು ನಮ್ಮ ಈ ಉತ್ಸಾಹವನ್ನು ಮುಂದುವರಿಸ್ಕೊಂಡು ನಾವು ಕಾರ್ಯಕರ್ತರು ಹಗಲಿರುಳು ದುಡಿದು ಮುಂದೆ ಬರುವಂಥ ಎಲ್ಲ ಚುನಾವಣೆಗಳಲ್ಲೂ ಜೈಬೇರಿಯನ್ನು ಬಾರಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ. ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಂಥ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲ ಕಾರ್ಯಕರ್ತರಿಗೂ, ಯಾಕಂದರೆ Bharatiya Janata Party cadre base party.
Bharatiya Janata Party ಕಾರ್ಯಕರ್ತರು ಹುಮ್ಮಸ್ಸಲ್ಲಿದ್ದಾರೆ. ಇದೇ ರೀತಿ ಕಾರ್ಯಕರ್ತರು ಎಲ್ಲರಿಗೂ ಸಹಕಾರ ಕೊಡ್ತಾ ಇದ್ದರೆ ಎಲ್ಲರಿಗೂ ಅದೇ ರೀತಿ ಬ್ಯಾಂಕನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇನ್ನೂ ಹಲವು ಬ್ರಾಂಚ್ಗಳನ್ನು ಓಪನ್ ಮಾಡಿ ಆನೇಕಲ್ಲನ್ನು ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿ ಸರ್ಜಾಪುರವನ್ನು ತರಲು ಎಲ್ಲರೂ ಯಶಸ್ವಿಯಾಗಿ ದುಡಿತಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದೆ.
ಈ ಬ್ಯಾಂಕ್ ಷೇರುದಾರರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. MLCಗಳು, MLAಗಳು ಹಾಗೂ ಈ ಕ್ಷೇತ್ರದ BJP ಮುಖಂಡರು ಎಲ್ಲ ಭಾಗಿಯಾಗಿದ್ದರು. ಹಾಗೂ ಎಲ್ಲ ಮಹಿಳಾ ಮಣಿಯರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಎಲ್ಲರಿಗೂ ಒಂದು ಬಾಡೂಟದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಒಂದು ಕನಿಷ್ಠ 3,500 ಜನಕ್ಕೆ ಈ ಒಂದು ಬಾಡೂಟದ ವ್ಯವಸ್ಥೆಯನ್ನ ಮಾಡಿ ಎಲ್ಲರೂ ತೃಪ್ತಿಯಿಂದ ಊಟ ಮಾಡ್ಕೊಂಡೋಗಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ರಾಜ್ಯದಲ್ಲೇ ಒಂದು ಹೆಚ್ಚಿನ ಅಭಿವೃದ್ಧಿ ಇವತ್ತು ಈ ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಆಗಿದೆ. ಇದಕ್ಕೆ ಕಾರಣೀಭೂತರಾಗಿರುವಂತಹ ಎಲ್ಲ ಮಾಜಿ ಅಧ್ಯಕ್ಷರುಗಳಿಗೆ, ಮಾಜಿ ನಿರ್ದೇಶಕರುಗಳಿಗೆ ಮತ್ತು ಪ್ರಸ್ತುತ ಗೆದ್ದಂತಹ 12 ಜನ ಹಾಲಿ ಸದಸ್ಯರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ, ಅದರ ಜೊತೆಯಲ್ಲಿ ಇದಕ್ಕಾಗಿ ಕೆಲಸ ಮಾಡಿದಂತಹ ಕಾರ್ಯಕರ್ತರು ಮತ್ತು ಮತದಾರರು ಏನಿದ್ದಾರೆ ಅವ್ರಿಗೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಇದೊಂದು ನಮ್ಮದೊಂದು ಜವಾಬ್ದಾರಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅತ್ಯಂತ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಜರುಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮತದಾರರು, ಹಿತೈಷಿಗಳು ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿಕ್ಕಿನ ಕಡೆಗೆ ಈ ಸಹಕಾರ ಸಂಘವನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ಮಾರ್ಗದರ್ಶನವನ್ನು ಎಲ್ಲ ಬಂದಿರುವಂಥ ಎಲ್ಲ ಹಿರಿಯರು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಿಯವರು, ಮತ್ತು ಜಿಲ್ಲಾಧ್ಯಕ್ಷರಾಗಿರುವಂಥ ಶ್ರೀಯುತ ರಾಮಮೂರ್ತಿಯವರು, ಮತ್ತು ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾಗಿರುವಂಥ ಶ್ರೀಯುತ ಸತೀಶ್ ರೆಡ್ಡಿ ಅವರು, ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಶ್ರೀಯುತ ಗೋಪಿನಾಥ್ ರೆಡ್ಡಿ ಅವರು.
ಒಟ್ನಲ್ಲಿ ಬಿಜೆಪಿಯ ಭದ್ರಕೋಟೆ ಆಗಿದ್ದಂತಹ ಮತ್ತು ಸಂಘ ಪರಿವಾರದ ಭದ್ರ ನೆಲೆಯನ್ನು ಹೊಂದಿರತಕ್ಕಂತಹ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸತತ ಮೂರನೇ ಬಾರಿಯೂ ಕೂಡ ಬಿಜೆಪಿ ಪರಾಭವಗೊಂಡಿದೆ. ಹಾಗಾಗಿ ಈ ಬಾರಿ ಪಕ್ಷವನ್ನ ಪುನಶ್ಚೇತನಗೊಳಿಸಲು, ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬಲು ಈ ಒಂದು ಸಭೆ ಮಹತ್ವಪೂರ್ಣವಾಗಿತ್ತು. ಈ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ನಾಯಕರುಗಳು ಕೂಡ ಒಕ್ಕೊರಲಿನಿಂದ ಎಲ್ಲರೂ ಕೂಡ ಪಕ್ಷವನ್ನ ಮುನ್ನಡೆಸುವಂತ ಮತ್ತು ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ತುಂಬುವಂತ ಧ್ಯೇಯವನ್ನ ಮತ್ತು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಯಾವ ರೀತಿಯಾಗಿ ಕಾರ್ಯೋನ್ಮುಖರಾಗ್ತಾರೆ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.